ಐಶ್ವರ್ಯ ಒಂದು ಹೊಸ Volkswagen office Embassy Tech ಝೋನ್ನಾಗ ಐತಿ. ಐಶ್ವರ್ಯ ಬಂದಳು. Welcome back to channel ಮುದ್ದು ವೀಕ್ಷಕರೇ. ಐಶ್ವರ್ಯ ವೋಕ್ಸ್ ವ್ಯಾಗನ್ ಜಾಯ್ನ್ ಆಗಿ ಆಲ್ಮೋಸ್ಟ್ 7 ಮಂತ್ಸ್ ಆತ್ರಿ. ಫಸ್ಟ್ ಟೈಮ್ ಆಕಿನ ಕರಾಕ ಇವತ್ತು ಆಫೀಸ್ಗೆ ಹೊಕ್ಕೇನಿ. ಬರ್ರಿ, ಆಕಿ ರಿಯಾಕ್ಷನ್ ಎಷ್ಟು ಮಸ್ತ್ ಇತ್ತು ನೋಡೋಣಂತ. ಆ್ಯಂಡ್ ಈ ಚಾನೆಲ್ಗೆ ಹೊಸ್ದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಕ್ಕೆ ಮರಿಬೇಡ್ರಿ.
ಚಲೋ ಆಗೈತಿ.
ಹೆಂಗೈತೆ?
ನಾವೆಲ್ಲ ನೋಡಿದೆ.
ಏನಾಗೈತೆ ಗೊತ್ತೈತಿ? ಅದು ಸೆಟ್ಟಿಂಗ್ ರಾಂಗ್ ಸೆಲೆಕ್ಟ್ ಮಾಡೀನಿ, ಹಿಂಗಾಗಿ ಹಿಂಗಾಗೈತೆ ಅದು.
ಆದ್ರೂ ಆಗೈತಲ್ಲ.
ಇಲ್ಲ, ಸರಿ ಆಗಿಲ್ಲ.
ಇನ್ನ ಇನ್ನ ಇದು
ಏ ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ನೋಡೋಣ. ನಮ್ಮ ಅಭಿಷೇಕ್ ಕೂಡ ಬಂದಾನ. ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ನಾನು ಭಾಳ ವ್ಲಾಗ್ ಮಾಡೋಕೆ ಆಗಿದ್ದಿಲ್ಲ. ಸೊ ನಿನ್ನೆ ವ್ಲಾಗ್ ಫುಲ್ ಡೇ ಬಂದತ್ತೋ ಏನು ನೆಕ್ಸ್ಟ್ ಡೇ ಒಂದೇ ವ್ಲಾಗ್ನ ಕಂಟಿನ್ಯೂಷನ್ ಮಾಡತ್ತೋ ನನಗೆ ಗೊತ್ತಿಲ್ಲ. ಬರ್ರಿ ನೋಡೋಣ ಅಂತ ಏನೇನು ಗದ್ದಲ ಮಾಡ್ತೇವೆ ಇವತ್ತು ಅಂತೇಳಿ. ನೋಡಿರಿ, ಬ್ರೆಡ್ ಎಷ್ಟು ಪರ್ಫೆಕ್ಟ್ ಮಾಡೀನಿ. ಈ ಸಲ ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತದೆ. ಮಿಸ್ಟೇಕ್ ಅಂದ್ರೆ ಆಗೈತಿ, ಚಲೋ ಆಗೈತಿ, ಬಟ್ ಕಟ್ ಮಾಡಿದ್ಮೇಲೆ ನೋಡ್ರಿ ಒಣ ಒಣ ಆಗೈತಿ, because ನೀರು ಕಡಿಮೆ ಆಯ್ತು. ಎನಿವೇಸ್, ಬ್ರೆಡ್ ಒಗ್ಗರಣೆ ಮಾಡ್ಯಾರಿಲ್ಲ, ತಿನ್ನೋಣ. First class home made bread uppittu. ಓಂ ನಮಃ ಶಿವಾಯ, ಶಿವಾಯ ನಮಃ.
ಮತ್ ಹಂಗ ಯಾವ್ದು ಆಗಂಗಿಲ್ಲ.
ಸಾಕು.
ಹ್ಮ್ ಹ್ಮ್ ಅದನ್ನ ಅಂತ ಅದ ಇಲ್ಲ, ಇನ್ನು ಏನಂತ ನೋಡುನು.
ಚಲೋ ಐತೆ.
ಗೋಧಿ ಹಿಟ್ಟಿನ ಅನ್ಸ ಐತಿ. ಅದನ್ನೇ ಹೇಳತ್ತೀನಿ ಅವ್ರಿಗೆ, ಇನ್ನೂ ಸ್ವಲ್ಪ ಹಾಕೋದು ಬಿಟ್ಟು ಇಷ್ಟ ಬ್ರೆಡ್ ಹಾಕಿ ಮಾಡಿಬಿಟ್ಟಾರ. ಅವ್ರು ಯಾಕೆ ಹಂಗೆ ಮಾಡ್ಯಾರ ಯಾವ ಗೊತ್ತು.
ಚಲೋ ಐತೆ.
ತಿಂದು ನೋಡ್ರಿ, ನಿಮ್ಮ ಹುಡುಗೆಲ್ಲ ಹೆದರ್ಸಿ ಹೋಗ್ಬಿಟ್ಟಾಳ.
ಹ್ಮ್, ಆಯ್ತು ಬಿಡು.
ಗೊತ್ತಾಗೋದಿಲ್ರಿ.
ಸೇರುದಿಲ್ಲ ಮೊದ್ಲೇ.
ಒಂದ್ ಸ್ವಲ್ಪ ತಿಂದ್ ನೋಡ.
ಹಿಂಗ್ಯಾಕೆ ಮಾಡ್ತೀರಿ? ಅವ್ವ ಮಗಳು ಇಬ್ಬರು ಸೇಮ್ ಅದಿರಿ ನೋಡಿ ಖರೇನ. ಆಕೆ ಏನೋ ಅಂತಾಳ, ಇವ್ರು ನಂಬಿಡ್ತಾರೆ. ಅಲ್ರಿ, ನಾನ್ ವೆಜ್ ತಿಂದಂಗೆ ಮಾಡ್ತಿರಲ್ಲ ಬ್ರೆಡ್ ಅದು ಏನೋ ಮರ. ಗಂಟೆ 11:15, ಆಫೀಸ್ ಹೋಗೋ ಸಮಯ. ನಡಿಪ, ಹೋಗಿ ಬರ್ತಾನ. ಲಿಲಿ, ನಿಮ್ಮ ಮಾವನ ಕಾಳಜಿ ಮಾಡ, ಹೋಗಿ ಬಾಯ್ಲೆ ಬಾಯ್ಲೆ ಬಾಯ್ಲ್, ಕಾಳಜಿ ಮಾಡ, ಹೋಗಿ ಬರ್ತಾನ. ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೋ ಇಲ್ಲೇ. ಹಾಂ, ಇವ ಇವ. ಓಕೆ, ಬಾಯ್. ಮತ್ತೆ ಅವ್ರನ್ನೂ ಕಾಳಜಿ ಮಾಡ. ಅಲ್ಲಿ ನಿಂತಾರ ನೋಡವ್ರ. ಏ ಲಿಲಿ, ಅವರ ಅಲ್ಲಿ ನೋಡು ಅವ್ರ. ಹಾಂ, ಕರೆಕ್ಟ್, ಅವರ ಹೋಗಿ ಬರ್ಲನ. ಬಾಯ್ ಲಿಲಿ, ಕೈ ಮೂಗ್. ಈಗ ಆಫೀಸ್ಗೆ ಹೊಂಟೇನಿ. ಆ್ಯಕ್ಚುಲಿ ಕಾರ್ ನೆಕ್ಸಾನದ್ದು ಏನಪ್ಪ ಅಂದ್ರೆ ಸರ್ವಿಸಿಂಗ್ ಒಂದು ಐತ್ರಿ. ಆತ್ ಜನವರಿನಾಗ ಕೊಡೋದಿತ್ತು ಈಗ.
ಪಟ ಪಟ ಆಫೀಸ್ ಮುಟ್ಟಿ 2 ತಾಸು ವರ್ಕ್ ಮಾಡಿ ಸುಸ್ತಾಗಿ ಕಾಫಿ ಕುಡಕ್ಕೆ ಬಂದೆ. ಮಸ್ತ್ ಮಷೀನಾಗ ಫ್ರೆಶ್ ಕಾಫಿ ಮಾಡಿಕೊಂಡು ಹೊರಗಡೆ ಕಿಟಕಿ ಹೊರಗೆ ನೋಡ್ಕೋತ ಕಾಫಿ ಎಂಜಾಯ್ ಮಾಡಿ 1 ತಾಸು ಮತ್ತೆ ವರ್ಕ್ ಮಾಡಿ ಊಟಕ್ಕೆ ಬಂದ್ವಿ. ನೋಡಿರಿ, ಆಫೀಸ್ಗೆ ಬಂದ್ರೆ ಅಡ್ವಾಂಟೇಜ್ ಏನಂದ್ರೆ ಊಟ ಹಾಕ್ಲೆ 1ರಿಂದ 2 ಕಿಲೋಮೀಟ್ರ್ ವಾಕ್ ಆಗ್ತೈತಿ. ಸೂಪರ್. ಇವೆಲ್ಲ ನೋಡ್ರಿ ಬಿಲ್ಡಿಂಗ್ಸ್ ನೋಡ್ಕೊಂತ ಎಂಜಾಯ್ ಮಾಡ್ಕೊಂತ 1-2 ಕಿಲೋಮೀಟ್ರ್ ವಾಕ್ ಮಾಡಿ. ಫಸ್ಟ್ ಟೈಮ್ ಐಶ್ವರ್ಯನ ಕರೆಕ್ ಹೊಂಟೇನ್ರಿ. ಅದು ನನ್ನ ಆಫೀಸಿಂದ ಆಕೆ ಆಫೀಸ್ ಡೈರೆಕ್ಟ್ ಹೊಂಟೇನಿ. ಸೊ ಬರ್ರಿ ನೋಡುವಂಥ ಎಕ್ಸ್ಪೀರಿಯನ್ಸ್ ಹೆಂಗಿರ್ತದೆ ಅಂತೇಳಿ.
A few inches later.
So ಇದು ಐಶ್ವರ್ಯನ್ ಕ್ಯಾಂಪಸ್ ರೀ ಇದು. ಆ್ಯಕ್ಚುಲಿ ನಾನು ID card ಹಾಕೊಂಡು ಇಲ್ಲಿ ID card ಹಾಕೊಂಡು ಯೂಶ್ವಲಿ ಸೆಕ್ಯೂರಿಟಿ ಗಾರ್ಡ್ಗಳು ತಲೆ ಕೆಡ್ಸ್ಕೊಳಂಗಿಲ್ಲ. ಸೊ ಫೈನಲಿ ನೋಡೋಣ ಅಂತ ಆಕಿ ಹೇಳಿದ ಲೊಕೇಶನ್ಗೆ ಮುಟ್ತೇನೆ ಈಗ. ಐಶ್ವರ್ಯ ಅಂದ್ ಹೊಸ Volkswagen office Embassy Tech ಝೋನ್ನಾಗ ಐತಿ. ಆಲ್ಮೋಸ್ಟ್ ಬಂದೇನ ಆಕಿನ ಪಿಕಪ್ ಮಾಡಕ್ಕೆ. ಕ್ಯಾಂಪಸ್ಸು ಐಶ್ವರ್ಯ ಅವ್ರದ್ದು ಬರತ್ತ ನೋಡ್ರಿ. ಐಶ್ ಪೈಶ್ ಇಡೀ ನನಗೆ ಐಶ್ is coming, ನಕ್ಕೊಂತ ಕಮಿಂಗ್. ಐಶ್ವರ್ಯ ಬಂದಳು. ಖುಷಿ ನೋಡ್ರಿ ಮಾರಿ ಮೇಲೆ.
ಫಸ್ಟ್ ಟೈಮ್ ಅದು.
ಹೊಸ ಆಫೀಸಿಗೆ ಕರ್ಯಾಕ ಬಂದ ನನ್ನ ಗಂಡು.
ಹೌದು, ಅದು ಫಸ್ಟ್ ಟೈಮ್ ಇಬ್ರು ಕೂಡ ಹೊಂಟೇವ.
ಲಾಸ್ಟ್ 3 ಇಯರ್ಸ್ನಾಗ ಫಸ್ಟ್ ಟೈಮ್ ಇಬ್ರು ಕೂಡಿ ಆಫೀಸ್ ಮುಗಿಸಿ ಒಂದ ಗಾಡ್ಯಾಗ ಹೊಂಟೇವು.
ಹಾ, ಆಕ್ಚುಲಿ
ನಾ ನನ್ನ ಆಫೀಸ್ ಮುಗಿಸಿ ಆಕಿನ ಪಿಕ್ ಮಾಡಕ್ಕೆ ಬಂದೇನು. ವಾಹ್, ಕ್ಯಾ ಬಾತೇಶ್ವರ.
ಕ್ಯಾಬ್ಸ್ ಇಲ್ಲೇ ನಿಲ್ತಾವ.
ನಾ ಕ್ಯಾಬಲ್ಲ ಕರೆ.
ನೀವು ಹಸ್ಬೆಂಡ್ ಗೊತ್ತದ.
ನೋಡಿ ಏನಂತೆ. ಯವ್ವ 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 ಯವ್ವ, ಏನು ತಡಿಕೋ ನಿಮ್ಮ ಆಫೀಸ್ನಾಗೆಲ್ಲ. ಪೀಲೇಶ್ವರೇ ಟ್ರಾಫಿಕ್ ರೀ. ನಾವು ಆಲ್ಮೋಸ್ಟ್ 4:25ಕ್ಕೆ ಬಿಟ್ಟಿದ್ದೆ. 5:25 ಆದ್ರೂ ಈಕಿನ ಕರ್ಕೊಂಡು ಇನ್ನೂ ಮನೆ ಮುಟ್ಟಿಲ್ಲ. ಇನ್ನೊಂದು 5 ನಿಮಿಷ ಹಿಡಿಬೋದು ಅಂದ್ರೆ ಆಲ್ಮೋಸ್ಟ್ 1 ಅವರ್ ಹಿಡಿತು ನೋಡ್ರಿ. ಅಪ್ಪ ಅಪ್ಪ, ಒಂದು ತಾಸು ಯಾವ ಗಾಡಿ ಹೊಡಿತಾನೋ ಮಾರ. ರೈಟ್ ಸ್ನೇಹಿತರೆ, back to money come money come money come money money come ಮಾಡೋಣ ಇಲ್ಲ ಗ್ರೀಟ್ ಮಾಡೋಣ. ಡೆಡ್. ಗುಮ್ಮಲಿಲ್ಲಿ ಗುಮ್ಮಲಿಲ್ಲಿ, ಇವತ್ತಿಬ್ರು ಕೂಡ ಬಂದೇವಲ್ಲಿ. ಗುಮ್ಮಲಿಲ್ಲಿ ಗುಮ್ಮಲಿಲ್ಲಿ, we came back from office Lily. ಯಾರನ್ನ ಅಟೆಂಡ್ ಮಾಡ್ಬೇಕು ಗೊತ್ತಾವತ್ತು ನಮ್ಮ ಲಿಲ್ಲಿಗೆ. ಇಬ್ರು ಕೂಡಿ ಬಂದಾರ ಲಿಲ್ಲಿಗೆ.
ಇಬ್ರು ಬಂದ್ರಿ ಈಗ.
ಈಹು, ಇಬ್ರು ಕೂಡಿ ಬಂದ್ರು, ಇಬ್ರು ಕೂಡಿ ಬಂದ್ರು, ಇಬ್ರು ಕೂಡಿ ಬಂದ್ರು. ಕುಚ್ಚು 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 ಕುಚ್ಚು. ಲಿಲ್ಲಿ ಬಂದಿ ಲಿಲ್ಲಿ, ನಾವು ಬಂದಿ ಮನೆಗೆ ಬಂದಿ ಲಿಲ್ಲಿ. ಸೊಕಾಶ್ ಬಿದ್ಲಿ ಬಿದ್ಲಿ.
ಇಲ್ವಾ ನನ್ ಬರ ಹೋಗಂಗಿಲ್ಲ ಇವತ್ತಂತ.
ಅಲ್ವಾ, ಸ್ವಚ್ಛರ ಮಾಡನ್ಬೇಕಿಲ್ಲ ನೀನ.
ಮಾಡ್ಯಾಳಲ್ಲ.
ಬ್ರೆಡ್ ಹೆಂಗಿತ್ರಿ?
ಎಲ್ಲ ಮಾಡ್ಯಾಳ.
ಅಲ್ಲ, ಬ್ರೆಡ್ ಹೆಂಗಿತ್ರಿ?
ಇದ್ರಾಗ ಐತ್ ನೋಡ್ ಬ್ರೆಡ್.
ಚಲೋ ಇರ್ಲಿಲ್ಲ.
ಚಲೋ ಆಗಿತ್ತು.
ಮತ್ತೆ ಯಾಕೆ ತಿನ್ಲಿಲ್ಲ ಅಂತ
ಇವ ನಾನು ಏನು ತಿನ್ನಕ್ಕಾಗಿಲ್ಲ ಅಂತ ಹೇಳ್ತಾನೆ, ಏನು ತಿಂದಿಲ್ಲ ಇವತ್ತು.
ಯಾಕ?
ಏನನ್ನ ಒಟ್ಟ ತಿನ್ನಕ್ಕಾಗಿಲ್ಲ. ಹುಡುಗನ್ ಕೇಳ್ಬೇಕಲ್ಲ.
ನೋಡ್ರಿ, ಇವ್ರು ಬ್ರೆಡ್ ತಿಂದ್ರಿ ಅವ್ವ ಒಯ್ಲಿವ ಅಂತ. ಅಂಗಡಿಯಾಗ ಅದ ಬ್ರೆಡ್ ಇರ್ತೈತೆ, ಮನ್ಯಾಗ ಬ್ರೆಡ್ ತಿನ್ನೋಲ್ರು. ಅವ್ವ ಮಗಳು ಇಬ್ಬರು ಸೇಮ್ ಆಗ್ಬಿಟ್ಟಾರ. ನಾ ಮಾಡಿದೇನು ತಿನ್ನಂಗಿಲ್ಲ.
ನನಗ್ ಗೊತ್ತಿತ್ತು ನೀವ್ ಹಿಂಗ್ ಡೈಲಾಗ್ ಹೋಗಿತ್ತೀರ ಅಂತ ಡೈಲಾಗ್.
ಅಂದನ ಮುಂಜಾನೆ ಅಂತ ಹೋಗ್ಯಾನ ಅವ್ರಿಗೆ. ನಾವು ಒಲ್ಲೆ ಅಂದ್ರೆ ತಿನ್ನಾಕ ಬ್ರೆಡ್ ಯಾಕಂದ್ರೆ ನಂಗೆ ಗೊತ್ತಿಲ್ಲ ಅಂತ.
ಕಾರ್ನಾಗ ಮೆವ್ ಒಂದ್ ಬಂದ್ರಿ, ಈಗ ಮತ್ ನನಗ್ ಹಿಂಗ್ ಮಾಡ್ತೀರಿ.
ಫಸ್ಟ್ ಕ್ಲಾಸ್ ಚಹಾ ಕುಡತ್ತೀನಿ. ಗಂಟೆ 5:45 ಆಗೈತಿ. ಎಲ್ಲೇ ಅಡ್ಡಾಡ್ತೀವಿ ಅಭಿಷೇಕ? ಯಾ ಕುರ್ಚಿಗೆ ಎಷ್ಟು ಗಾಲಿ ಅದಾವ ನೋಡು. ಎಷ್ಟು ಕಾಲು ಅದಾವ ಅದಕ್ಕೆ?
ಐದು ರೀ.
ಐದು ಅದಾವನ? ಐದು ಆರು?
ಐದು.
ಐದು ಕಾಲು ಅದಾವ. ಲೊಲಾಪಿ.
ಇವತ್ತು
ಲಲಾಪಿ.
ಇವತ್ತಿ.
Portal as Niranjan space Ravi Kumar. So whatever it is in Aadhaar, however it is, so please provide this one.
2 hours later.
ಕೊಡ್ಬರ್ ಲಗುನು ಕುಂತಿರ್ಲ ಅವ ಮಗಳು ಹೆಂಗ. ಏನು ನೋಡ್ತೀವ? ಇಷ್ಟು ಮಾತಾಡಿದ್ನಿಲ್ಲ ನಾ, ಮಂದಿಗೆ ಮೈ ಉರಿತೈತೆ. ಹೆಂಗೆ ಮಾತಾಡ್ತೀವಿ? ರೆಸ್ಪೆಕ್ಟ್ ಕೊಟ್ಟು ಮಾತು. ನಮ್ಮ ಮಷ್ಕಿರಿ ಅದು, ಹೌದಿಲ್ಲ? ಕರೆ ಕರೆ ಬೈತೀವಿ.
ಬಿಹೇವ್ ಬಿಡ್ರಿ ಒಂದ್ ಸ್ವಲ್ಪ.
ಲಲ್ಲಿ ಸುಮ್ಮನೆ ಏನೈತೆ ಹಾಕಿ ಕೊಡಂತ.
ಸ್ಟಾಪ್ ಮಮ್ಮಿ, ಸ್ವಲ್ಪ.
ಏನಂದೆ?
ನಿಮ್ ಮಮ್ಮಿ ತಿನ್ಸಿದ್ರ ಅಂತ ಹೇಳಿ ಬೈತಾರ ರಾತ್ರಿ ನನಗ. ಹೋಗು.
ಇಲ್ಲ, ಸ್ವಲ್ಪ ಐತ್, ಭಾಳ ಇಲ್ಲ.
ಅದಕ್ಕೆ ದಪ್ಪಗೆ ನೋಡ್ರ. ಬಿಡ್ರಿ, ಸಾಕು, ಬಿಡ್ರಿ ಬಿಡ್ರಿ ಬಿಡ್ರಿ.
ಅವ್ರು ಈಗ ಏನು ಅನ್ನಂಗಿಲ್ಲ. ಒಂದ್ 4 ದಿನ ಆದ್ಮೇಲೆ ನಿಮ್ ಮಮ್ಮಿ ಬಂದಿದ್ರ ನನ್ ಹಿಂಗ್ ದಪ್ಪ ಮಾಡಿದ್ರ ತಿನ್ಸಿದ್ರ ಅಂತ ಹೇಳಿ.
ನೈತಿ ಇಲ್ಲ.
Learning, leisure, networking and content. एक यूजर जर्नी बता।
ಸೊ ಇದೇನಿದೆ, ಈ ಥೈಲ್ಯಾಂಡ್ ತೊಗೊಂಡು ನೋಡ್ಕೊಂತ ತಿನ್ಕೊಂತ ಕೂತೇನೆ.
He's still here waiting.
All right, so ನೋಡಿದ್ರಿ IT couple work from office ಇದ್ದಾಗ ರುಟೀನ್ ಹೆಂಗೆ ಇರ್ತೈತಿ. ಆ್ಯಕ್ಚುಲಿ ನಮ್ಮ ಅತ್ತೆಯವ್ರು ಬಂದಿದ್ದಕ್ಕೆ ಸ್ವಲ್ಪ ಚೇಂಜ್ ಆಗಿತ್ತು. ನಾವು ಇಬ್ಬರೇ ಇದ್ದಾಗಂತೂ ಮತ್ತೆ ಬೇರೆ ಇರ್ತೈತಿ. ಆ್ಯಂಡ್ ಆ್ಯಕ್ಚುಲಿ ನೋಡಿದ್ರೆ ನಮ್ಮ ಅತ್ತೆಯವ್ರು ಯಾಕೆ ಹಂಗೆ ಮಾಡಿದ್ರು ಗೊತ್ತಿಲ್ಲ. ಅವ್ರಿಗೆ ಸೂಪರಾಗಿ ನನ್ನ ಬ್ರೆಡ್ ಮಾಡಿ ತಿನ್ಸಕ್ಕೆ ಟ್ರೈ ಮಾಡಿದೆ, ಯವ್ವ ಒಲ್ವ ಅಂತ ಮಾಡಿದ್ರು, ಯಾಕೆ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಅದೇ ರೀ, ಆಫೀಸ್ ಮುಗಿಸಿ ಬರ್ತೇವೆ, ಆಮೇಲೆ ಒಂದು ಸ್ವಲ್ಪ ಮತ್ತೆ ಆಫೀಸ್ ಕಂಟಿನ್ಯೂ ಹಾಕೋದು ರಾತ್ರಿ 9, 9:30, 10ರ ತನಕ. ಟೈಮ್ ಸಿಕ್ಕಾಗ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ವ್ಲಾಗ್ ಎಡಿಟ್ ಮಾಡ್ತೇವೆ. ಅದು ಸ್ವಲ್ಪ ಮನಸ್ಸಿಗೂ ಚೇಂಜ್ ಅನಿಸ್ತೈತಿ. ಊಟ ಮಾಡ್ಕೊಂಡು ಮಾಡ್ಕೊಂಡು ಶಾರ್ಟ್ ಟ್ಯಾಂಕ್ ನೋಡ್ತೇವೆ, ಅದರಿಂದ ಮತ್ತೇನಾರ ಇನೋವೇಟಿವ್ ಐಡಿಯಾಸ್ ಬರ್ತಾವೆ. ಸೊ ಫುಲ್ ಡೇ ಈ ರೀತಿ ನಮ್ಮದು ಪ್ರೊಡಕ್ಟಿವ್ ಆಗಿರ್ತೈತಿ. ಸೊ ಈ ವ್ಲಾಗ್ ಇಲ್ಲಿವರೆಗೆ ನೋಡಿ, ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿರಲೇಬೇಕು. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ. ಈ ವಿಡಿಯೋ ಲೈಕ್ ಏನು ಮಾಡೋಣ, 2500 ಲೈಕ್ಸ್. ಆ್ಯಂಡ್ ಬರ್ರಿ ಒಂದು ಲಕ್ಕಿ ಕಮೆಂಟ್ ತೊಗೊಂಡು ಈ ಸೂಪರ್ ಆದ ವ್ಲಾಗನ್ನು ಮುಗಿಸೋಣ. ಸೊ ನಮ್ಮ ಮಂಜುಳಾ ಅವ್ರು ಅಂತಾರೆ, Aishu rejecting to home made bread. Actually ಆಕಿಗೆ ಏನು ತಲೆಯಾಗೈತೆ ಗೊತ್ತಿಲ್ಲ ರೀ, ಅವ್ರ ಮಮ್ಮಿ ಕೂಡ ಹಂಗೆ ತಲೆಯಾಗ ತುಂಬಿಟ್ಟಾಳ. ಅವರು ಕೂಡ ಇವತ್ತು ನೋಡಿದ್ರೆ ಹೆಂಗೆ ಕಾಮಿಡಿ, ತಿನ್ನಲೇ ಇಲ್ಲ. ನನಗೆ ಆಮೇಲೆ ಅಭಿಷೇಕಕ್ಕೆ ಬ್ರೆಡ್ ಉಪ್ಪಿಟ್ಟು ಮಾಡಿಕೊಟ್ರು, ಬಟ್ ಅವ್ರಂತೂ ತಿನ್ನಲಿಲ್ಲ. ನಮ್ಮ ನಿರ್ಮಲ ಅವ್ರು ಅಂತಾರ, ಅಳಿಯ ಬಾಮೈದ ಊಟ ಮಾಡ, ಐಸ್ ಕ್ರೀಮ್ ತಿಂದ, ಪಾನ್ ತಿಂದ, ಗಡ್ದಾಗಿ ನಿದ್ದೆ ಮಾಡ್ದ. ವಾವ್.
ಹಂಗೆ ರೀ ಒಟ್ಟು ಮಷ್ಕರಿ ಮಾಡ್ಕೋತಿರ್ತೇವೆ ನಾವು. ಅವು ಹಂಗೆ ರೈಮಿಂಗ್ ಹಾಕೊಂಡ್ ಮಷ್ಕರಿ ಹಾಕೊಂತ ವರ್ಡ್ ಆತು. ನಿನ್ನೆ ವ್ಲಾಗ್ ಯಾರ್ಯಾರು ನೋಡಿಲ್ಲ ಹೋಗಿ ಚೆಕ್ ಮಾಡಿರಿ, ಸೂಪರ್ ಫನ್ ಆಗಿತ್ತು. ಆ್ಯಂಡ್ ಈ ವ್ಲಾಗ್ ಇಲ್ಲಿವರೆಗೆ ನೋಡಿ, ವಿಡಿಯೋ ಖಂಡಿತ ಇಷ್ಟ ಆಗಿರಲೇಬೇಕು. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮಾದ ಎಪಿಸೋಡಲ್ಲಿ ಶಾರ್ಪ್ 8 ಗಂಟೆಗೆ ಸಿಗೋಣ. Until then have a good day, love you all, bye, take care. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು, ಪಟ ಪಟ ಕಮೆಂಟ್ ಹಾಕ್ರಿ. ನಿಮ್ಮ ಬರ್ತ್ಡೇ ವಿಶಸ್ ಬರ್ಬೇಕಂದ್ರೆ ನಾವು ಇನ್ಸ್ಟಾಗ್ರಾಮ್ Akash puttiಗೆ ಹೋಗ್ರಿ, ಡೀಟೇಲ್ಸ್ ಕಳಿಸ್ರಿ. ಡೀಟೇಲ್ಸ್ ಅಂದರೆ ಹೆಸರು, ಫೋಟೋ, ಡೇಟ್ ಆಫ್ ಬರ್ತು ಎಲ್ಲ. ಆ್ಯಂಡ್ ನಾಳೆ ಸಿಗ್ತೀನಿ. ಬಾಯ್. ಸರ್ವೇ ಜನ ಸುಖಿನೋ ಭವಂತು.